ಇವತ್ತು ಮಾಡ್ದಂಗೆ ನಾಳೆ ಮಾಡಬೇಡಿ, ಒಂದ್ ಸೈಡ್ ಆಗ್ಬೇಡಿ, ಎರಡು ಸೈಡ್ ಇರಿ.
ಏ
ಇಲ್ಲ ಇಲ್ಲ ಇಲ್ಲ, ದಯವಿಟ್ಟು ನಾ ತಾವು ನಾಳೆ ಏನೇನು ವಿಡಿಯೋ ಬಂದಿದೆ, ಮಾಧ್ಯಮದಲ್ಲಿ ಬಂದಿದೆ, ಇಲ್ಲೂ ಇದೆ, ಎಲ್ಲಾ ಕಡೆನೂ ಇದೆ, ಯಾರು ಮಾಡಿದ್ದಾರೆ ಯಾರಿಲ್ಲ ಅನ್ನೋದನ್ನ ಆ ವಿಡಿಯೋ ವಿಡಿಯೋನ ಪ್ರದರ್ಶನ ಮಾಡಿದ್ರೆ ಎಲ್ಲರಿಗೂ ಗೊತ್ತಾಗ್ತೈತೆ.
ಒಂದ್ ಸೈಡಲ್ಲಿಯೂ ಆಗ್ಲಿಲ್ಲ. ಆಯ್ತು, ಸೈಲೆಂಟ್.
ಅದ್ರ ಮೇಲೆ ಅವ್ರ ಮೇಲೆಲ್ಲ ನಮ್ಮ ಮೇಲೆ ಹಂಗೆ ಹದಿನೆಂಟು ಜನದ ಮೇಲೆ ಕ್ರಮ ತೆಗೆದುಕೊಂಡು ಹಂಗೆ ಅವ್ರ ಮೇಲೇನು ಕ್ರಮ ತೆಗೆದುಕೊಳ್ಬೇಕು. ಅವ್ರನ್ನು ಸದನದಿಂದ ಹೊರಗಡೆ ಹಾಕ್ಬೇಕು,
ರಾಷ್ಟ್ರಗೀತೆ ಅವಮಾನ ಮಾಡಿದವ್ರ ಮೇಲೂ ಕ್ರಮ ತಗೊಳ್ಳಿ.
ಸಂವಿಧಾನ
ಹೊರಗಡೆ ಹಾಕ್ಬೇಕು ಅವ್ರನ್ನು ಸದನ.
ರಾಷ್ಟ್ರಗೀತೆ ಅವಮಾನ ಮಾಡಿದವ್ರ ಮೇಲೂ ಕ್ರಮ ತಗೊಳ್ಳಿ.
ಸನ್ಮಾನ್ಯ ಅಧ್ಯಕ್ಷರೇ,
ರಾಷ್ಟ್ರಗೀತೆಗೆ ಅವಮಾನ ಮಾಡಿದವ್ರ ಮೇಲೆ
ಡಾಕ್ಟರ್
ರಾಷ್ಟ್ರಗೀತೆಗೆ ಅವಮಾನ
ಭೀಮಣ್ಣ
ಅವಮಾನ ಮಾಡಿದವ್ರ ಮೇಲೂ
ಯಾಕೆ
ಖಂಡ್ರೆ ಅವರು
ಕ್ರಮ ತಗೊಳ್ಳಿ.
ನೀವು ಚರ್ಚೆ ಮಾಡ್ತೀರಿ?
ನಾವು ರೆಡಿ ಇದ್ದೇವೆ.
ಶರಣ್ ಶರಣ್ ಪ್ರಕಾಶ್ ಶಗ ಶರಣ್ ಪ್ರಕಾಶ್ ಪಾಟೀಲ್.
ನೀವು ಹೇಳಿದ್ ಕೇಳ್ಕೊಂಡು ಕುತ್ಕೊಳಕ್ ಬಂದಿದೀವ ನಾವಿಲ್ಲಿ.
ರಾಷ್ಟ್ರಪತಿ.
ಆಯ್ತು, ನೀವು ಕಂಟಿನ್ಯೂ,
ನಾವ್ ಯಾರು ಕುಲೊಬ್ರಿಲ್ಲ.
ಹೇಳ್ಬಿಡ್ತೀನಿ ಸಂತಾಪ ಅಲ್ಲ.
ನೀವು ಕಂಟಿನ್ಯೂ ಮಾಡಿ, ನೀವು ಕಂಟಿನ್ಯೂ ಮಾಡಿ.
ಜ್ಞಾನೇಂದ್ರ
ಸಚಿವರಿಗೆ ನಿಮ್ ಕಡೆ ಮುಖ ಮಾಡಿ ಮಾತಾಡಕ್ ಹೇಳಿ.
ಈಗ ನಾನೆಲ್ಲ ಸದಸ್ಯರಿಗೆ ಹೇಳ್ದಿಷ್ಟೇ, ಎರಡು ವಿಚಾರ ಗಂಭೀರ ಚರ್ಚೆ ಆಯಿತು, ಸಂತಾಪ ಸೂಚನೆ ನಡೀತಾ ಇದೆ.
ಸನ್ಮಾನ್ಯ
ನಮ್ಮ ಸದಸ್ಯರು ನೂರ ಶತಾಯುಷಾದ ಅತ್ಯಂತ ಹಿರಿಯರು, ಬೇರೆ ಎರಡು ಮೂರು ಜನ ಗೌಣ ಗಣ್ಯಾತರಿದ್ದಾರೆ. ಅವರಿಗೆ ಸಂತಾಪ ಸೂಚನೆ ಮಾಡುವ ಸಂದರ್ಭ ಅದರ ಪ್ರಾಮುಖ್ಯತೆ ಮತ್ತು ಪಾವಿತ್ರ್ಯ ಅರ್ಥ ಮಾಡಿಕೊಳ್ಳಿ. ಇವತ್ತು ನಾಳೆ ನಾಳೆ ನಮ್ಮ ಮನೆಯಲ್ಲ ನಿಮ್ಮ ಮನೆಯಲ್ಲ ಈ ಪರಿಸ್ಥಿತಿ ಅದು ಏನಂತ ನೋಡ್ಬೇಕಾಗ್ತದೆ.
ಈ ಪಾವಿತ್ರ ಈಗ ನೆನಪಾಯ್ತ ನಿಮಗ? ಈ ಪಾವಿತ್ರ ಈಗ ನೆನಪಾಯ್ತಾ ರಾಜಕಾರಣ ಎಲ್ಲ ಮಾಡಿ?
ಒಂದು ಕೆಲವು ಚರ್ಚೆ ಬರ್ತದೆ, ಅದು ಸಕ್ಕರೆ ಚರ್ಚೆಯಲ್ಲಿ ಮುಗಿಸ್ಬೇಕು. ಮತ್ತೆ ಅದನ್ನೇ ಕೂತ್ಕೊಂಡು ಅವರು ಹೀಗೆ ಹೀಗೆ ನೀವು ಮಾತಾಡುವಂಥದ್ದು ಅಲ್ಲ. ಕೆಲವೊಂದು ಸಂದರ್ಭ ಬರ್ತದೆ. ಈಗ ಸಂತಾಪ ಇದೆ, ಅದು ಪಾವಿತ್ರ್ಯದ ಮುಖ ಗೌರವಪೂರ್ವಕವಾಗಿ ವಿಚಾರ ಏನು ಅರ್ಥ ಮಾಡಿಕೊಂಡು ಅವರ ವ್ಯಕ್ತಿತ್ವ ನಾವು ಮೇಟುಕೂರಿಸಿಕೊಳ್ಳಿ, ಅವಕಾಶ ಮಾಡಿಕೊಡಿ. ಈ ಮತ್ತೆ ತಾವೆಲ್ಲರಿಗೂ ಅನಗತ್ಯ ಚರ್ಚೆ ಮಾಡಲಿಕ್ಕೆ ಹೋಗಬೇಡಿ.
ಓಕೆ,
ನಾಳೆ ನಮಗೂ ಕೂಡ ಸಂತಾಪ ಈ ಸಭೆಯಲ್ಲಿ. ನಾಳೆ ನಾವು ತೀರಿ ಹೋದಾಗ ನಮ್ಮ ಬಗ್ಗೆ ಸಂತಾಪ ಮಾಡುವಾಗ ಏರ ನಿಮಗೆ ಏನಾಗ್ತದೆ ಪರಿಸ್ಥಿತಿ ಅರ್ಥ ಮಾಡಿಕೊಳ್ಳಿ ಎಲ್ಲರೂ.
ಇಲ್ಲ ನೀವು ತೀರೋಗೋದ್ ಬೇಡ ಸರ್, ನೀವು ತೀರೋಗೋದ್ ಬೇಡ, ಇನ್ನ ಮಂತ್ರಿ ಆಗ್ಬೇಕಲ್ಲ ನೀವು, ಮಂತ್ರಿ ಆಗ್ಬೇಕು ಆಮೇಲೆ. ಈಗ ಯಾಕೆ ತೀರೋತೀರಾ ನೀವು?
ಅಲ್ಲಲ್ಲ, ಈಗ ಮುಂದಕ್ಕೆ ಅದು ಯಾರಿಗೊತ್ತು ಯಾವಾಗಿದೆ ಅಂತ ಹೇಳಿ
ಮಂತ್ರಿ ಆದ್ಮೇಲೆ ತೀರೋಗಿ, ಮಂತ್ರಿಯಾಗಿ ಇನ್ನೊಂದು ವರ್ಷ ಬದುಕಿ ಆಮೇಲೆ ಹೋಗಿ, ಆರೋಗ್ಯವಾಗಿದ್ದೀರಲ್ಲ ನೀವು, ನೀವ್ ಯಾಕೆ ತೀರೋತೀರಾ?
ಅಧ್ಯಕ್ಷರು ಮೂರ್ ಸಲ ಹೇಳಿದ್ದಾರೆ ಇವತ್ತು.
ಆ ಆ ಸ್ಥಾನದಲ್ಲಿ ಆ ಮಾತಾಡಬಾರ್ದು ದಯವಿಟ್ಟು, ಆ ಆ ಸ್ಥಾನದಲ್ಲಿ ಆ ಮಾತಾಡಬೇಡಿ ದಯವಿಟ್ಟು.
ಮುಂದಕ್ಕೆ ಹೋಗ್ಲಿ. ಇಲ್ಲ ಇಲ್ಲ ಇಲ್ಲ, ನಾನು ಎಕ್ಸಾಂಪಲ್ ಕೂಡ ಅಷ್ಟೇ.
ಸನ್ಮಾನ್ಯ ಅಧ್ಯಕ್ಷರೇ, ನಾವು ಸಂತಾಪ ಸೂಚನೆಯನ್ನ ನಾವೆಲ್ಲರೂ ಕೂಡ ಮಾಡಿದಿರಿ. ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು ಕೂಡ ಸಂತಾಪ ಸೂಚನೆಯನ್ನ ಬಹಳ ಶ್ರದ್ಧೆಯಿಂದ ಮಾಡಬೇಕಾಯಿತು, ಆದ್ರೆ ಆಗ್ಲಿಲ್ಲ. ಅವ್ರು ಇನ್ನೊಂದ್ಸರಿ ಮಾಡ್ತಾರೆ ಅಂದ್ರೆ ನಾವು ಕೇಳಕ್ ರೆಡಿ ಇದ್ದೀರಿ, ಇನ್ನೊಂದ್ಸರಿ ಯಾರಿಗೂ ಕೊಡ್ಲೇ ಇಲ್ಲ. ಆದ್ರೆ ನಾನು ಡಾಕ್ಟರ್ ಭೀಮಣ್ಣ ಖಂಡ್ರೆ ಅವರು ಅವ್ರ ಬ ಅವರು ವಿಶೇಷವಾಗಿ ಬಹಳ ಸುದೀರ್ಘವಾದಂಥ ಒಂದು ರಾಜಕೀಯ ಜೀವನ, ಆ ಲಿಂಗಾಯತ ವೀರಶೈವ ಸಮಾಜದ ಒಂದು ಅಧ್ಯಕ್ಷರಾಗಿ ಸಮಾಜಮುಖಿಯಾಗಿ ನಮಗೆಲ್ಲ ಬಹಳ ಹಿರಿಯರಾಗಿ ಅವ್ರು ಕೆಲಸ ಮಾಡಿದ್ದಾರೆ. ಬಹಳ ವರ್ಷಗಳ ಕಾಲ ಅಧ್ಯಕ್ಷರಾಗಿ ಕೆಲಸ ಮಾಡಿದ್ದಾರೆ. ಮತ್ತು ಒಟ್ಟು ನಾಲ್ಕು ಬಾರಿ ವಿಧಾನ ಸಭಾ ಸದಸ್ಯರಾಗಿಯೂ ಕೂಡ ಕೆಲಸ ಮಾಡಿದ್ದಾರೆ.
ನಮ್ಮ Vijayaavahini ನ್ಯೂಸ್ ಚಾನೆಲ್ನಲ್ಲಿ ಪ್ರಮೋಷನ್, ಜಾಹೀರಾತು, ಅಡ್ವರ್ಟೈಸ್ಮೆಂಟ್ ನೀಡಲು ಸಂಪರ್ಕಿಸಿ ಒಂಬತ್ತು ಐದು ಮೂರು ಐದು ಎಂಟು ಸೊನ್ನೆ ಎಂಟು ನಾಲ್ಕು ಐದು ಆರು.